ನನ್ನ ಹೆಸರು ಮಾಲತಿ. ಆ ದಿನ ಸಾಯಂಕಾಲವಾಗಿತ್ತು. ಮಾಲೀಕರು ಎಲ್ಲೋ ಹೊರಗೆ ಹೋಗಿದ್ದರಿಂದ ನಾನು ಇವತ್ತು ಅವರ ಮನೆಗೆ ಕೆಲಸಕ್ಕೆ ಹೋಗುವುದು ಬೇಡವೆಂದು ಅಂದುಕೊಂಡೆ. ನಾನು ಮನೆಯ ಅಡುಗೆ ಕೆಲಸ ಮುಗಿಸಿ ಊಟ ಮಾಡಿದೆ. ಅದೇ ಸಮಯದಲ್ಲಿ ಮಾಲೀಕರ ಫೋನ್ ಬಂತು. ಮಾಲತಿ ಎಲ್ಲಿದ್ದೀಯಾ ಎಂದು ಕೇಳಿದರು. ನಾನು ಮನೆಯಲ್ಲಿ ಇದ್ದೇನೆ ಹೇಳಿ ಎಂದೆ. ಆಗ ಅವರು, ನನಗೆ ಹುಷಾರಿಲ್ಲ, ಈಗ ತಾನೇ ಊರಿಂದ ಬಂದಿದ್ದೇನೆ, ಬೇಗ ಬರುತ್ತೀಯಾ ಎಂದು ಕೇಳಿದರು. ನಾನು ತುಂಬಾ ತಡವಾಗಿದೆ, ನಾಳೆ ಬೆಳಿಗ್ಗೆ ಬರುತ್ತೇನೆ ಎಂದೆ. ಆಗ ಅವರು, ಬೇಡ, ನನಗೆ ಹುಷಾರಿಲ್ಲ, ಬೆಳಗ್ಗೆಯಿಂದ ಊಟ ಕೂಡ ಮಾಡಿಲ್ಲ, ಈಗ ತಾನೇ ಆಸ್ಪತ್ರೆಯಿಂದ ಬಂದೆ, ಮಾತ್ರೆಗಳನ್ನು ತೆಗೆದುಕೊಳ್ಳಬೇಕು, ದಯವಿಟ್ಟು ಬಾ ಎಂದರು. ಹೋಗಲು ನನಗೆ ಇಷ್ಟವಿರಲಿಲ್ಲ. ನಾನು ಮನೆ ಕೆಲಸ ಮಾಡುವವಳು. ಆದರೂ ಅವರು ತುಂಬಾ ವಿನಂತಿಸಿದ್ದರಿಂದ ಹೋದೆ. ಆದರೆ ನಾನು ಅಲ್ಲಿಗೆ ಹೋದಾಗ ನನಗೆ ಆಶ್ಚರ್ಯವಾಯಿತು. ಮಾಲೀಕರು ಚೆನ್ನಾಗಿದ್ದರು, ಅವರಿಗೆ ಏನೂ ಆಗಿರಲಿಲ್ಲ. ಅವರ ಹೆಂಡತಿ ಗರ್ಭಿಣಿಯಾಗಿದ್ದರಿಂದ ಮೂರು ನಾಲ್ಕು ತಿಂಗಳು ತವರು ಮನೆಗೆ ಹೋಗಿದ್ದಳು. ಅವರು ಮೂರು ನಾಲ್ಕು ತಿಂಗಳು ನನ್ನನ್ನು ಅಡುಗೆ ಕೆಲಸಕ್ಕೆ ಕರೆದರು. ಆದರೆ ನಾನು ಅಲ್ಲಿಗೆ ಹೋದಾಗ ಅವರು ಬಾಗಿಲು ಮುಚ್ಚಿದರು. ನನ್ನ ಹೆಂಡತಿ ಇಲ್ಲಿ ಇಲ್ಲದ ಕಾರಣ ನೀನು ಇಡೀ ರಾತ್ರಿ ನನ್ನ ಹೆಂಡತಿಯಾಗಿರು ಎಂದರು. ನಾನು ಏನು ಹೇಳುತ್ತಿದ್ದೀರಿ ಬಿಡಿ, ನಾನು ಆ ರೀತಿಯಲ್ಲ ಎಂದೆ. ಆದರೆ ಅವರು ನನ್ನನ್ನು ಹೋಗಲು ಬಿಡಲಿಲ್ಲ. ನನ್ನನ್ನು ಬಲವಾಗಿ ಹಿಡಿದುಕೊಂಡರು. ರಾತ್ರಿ ಇಡೀ ಏನು ಮಾಡಿದರು ಬಿಡಿ ಎಂದು ನಾನು ಹೇಳುತ್ತಲೇ ಇದ್ದೆ. ಆದರೆ ಅವರು ನಿಲ್ಲಿಸಲು ತಯಾರಿರಲಿಲ್ಲ. ಆ ದಿನ ಏನಾಯಿತು ಎಂಬ ಕತೆಯನ್ನು ನಿಮಗೆ ಹೇಳುತ್ತೇನೆ. ಬನ್ನಿ ಕತೆಯನ್ನು ಪ್ರಾರಂಭಿಸೋಣ. ನಾನು ನೋಡಲು ಮತ್ತು ಮಾತನಾಡಲು ತುಂಬಾ ಚೆನ್ನಾಗಿದ್ದೆ. ಎಲ್ಲರಿಗೂ ನನ್ನ ಸ್ವಭಾವ ತಿಳಿದಿತ್ತು. ನಾನು ಕೆಲಸ ಸಿಕ್ಕ ಕಡೆ ಕೆಲಸ ಮಾಡುತ್ತಿದ್ದೆ. ನಮ್ಮ ಹಳ್ಳಿಯಲ್ಲಿ ಸುಜಾತ ಎಂಬಾಕೆ ಇದ್ದಳು. ಅವಳು ಗರ್ಭಿಣಿಯಾಗಿದ್ದಳು ಮತ್ತು ಎರಡು ಮೂರು ತಿಂಗಳು ತವರು ಮನೆಗೆ ಹೋಗಬೇಕಿತ್ತು. ಆಗ ಅವಳು ನನ್ನ ಬಳಿ, ನನ್ನ ಗಂಡ ಒಬ್ಬಂಟಿಯಾಗಿರುತ್ತಾನೆ, ಅವನಿಗೆ ತಂದೆ ತಾಯಿ ಇಲ್ಲ, ನೀನು ಅವನಿಗೆ ಅಡುಗೆ ಮಾಡಲು ಹೋಗುತ್ತೀಯಾ ಎಂದು ಕೇಳಿದಳು. ಇಲ್ಲ, ನನಗೆ ಅದು ಇಷ್ಟವಿಲ್ಲ ಎಂದೆ. ಆಗ ಸುಜಾತ್ ಅವರು ನಿನಗೆ ಹಣ ಕೊಡುತ್ತಾರೆ ಎಂದಳು. ನಾನು ಹಣ ಮುಖ್ಯವಲ್ಲ, ಆದರೆ ನನಗೆ ಇದು ಇಷ್ಟವಿಲ್ಲ ಎಂದೆ. ಆಗ ಅವಳು ನನ್ನನ್ನು ವಿನಂತಿಸಿದಳು ಮತ್ತು ನೀನು ಇರುವುದರಿಂದ ನಾನು ಹೋಗುತ್ತಿದ್ದೇನೆ, ನನಗೆ ಡೆಲಿವರಿ ಆದರೆ ಇಲ್ಲಿ ನೋಡಿಕೊಳ್ಳಲು ಯಾರೂ ಇಲ್ಲ, ಅದಕ್ಕಾಗಿಯೇ ನಾನು ನನ್ನ ತವರು ಮನೆಗೆ ಹೋಗುತ್ತಿದ್ದೇನೆ. ಅವಳು ನನಗೆ ವಿನಂತಿಸಿದಳು ಮತ್ತು ಎರಡು ಮೂರು ತಿಂಗಳ ವಿಷಯ ಅಷ್ಟೇ, ನನ್ನ ಗಂಡನಿಗೆ ರಜೆ ಸಿಗುವುದಿಲ್ಲ, ಅವನು ಒಳ್ಳೆಯ ಕೆಲಸದಲ್ಲಿದ್ದಾನೆ ಎಂದಳು. ಅವಳು ವಿನಂತಿಸಿದ್ದರಿಂದ ಸರಿ, ನಾನು ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ನಿನ್ನ ಮನೆಗೆ ಅಡುಗೆ ಮಾಡಲು ಬರುತ್ತೇನೆ ಎಂದೆ. ಅವಳು ಹೌದು ಎಂದಳು.
ಅವಳು ತನ್ನ ಊರಿಗೆ ಹೋದಳು. ನಾನು ಮನೆಯಲ್ಲೇ ಇರುತ್ತಿದ್ದೆ. ಬೆಳಗ್ಗೆಗೆ ಮತ್ತು ಸಂಜೆ ಅಡುಗೆ ಮಾಡುವುದು ಎಂದು ನಿರ್ಧಾರವಾಗಿತ್ತು. ದಿನವಿಡೀ ನಾನು ಹೊಲದಲ್ಲಿ ಅಥವಾ ಬೇರೆ ಕೆಲಸಗಳನ್ನು ಮಾಡುತ್ತಿದ್ದೆ. ನನಗೇನು ನಿರ್ದಿಷ್ಟವಾಗಿರಲಿಲ್ಲ. ಕೂಲಿ ಕೆಲಸ ಮಾಡದಿದ್ದರೆ ಮನೆಯಲ್ಲಿ ಹಣವಿರುತ್ತಿರಲಿಲ್ಲ. ನಾನು ಮೊದಲ ಬಾರಿಗೆ ಅವರ ಮನೆಗೆ ಹೋದೆ. ನನ್ನ ಗೆಳತಿಯ ಗಂಡನಾಗಿರುವುದರಿಂದ ಅವನ ಸ್ವಭಾವ ನನಗೆ ತಿಳಿದಿತ್ತು. ನಾನು ಆಗಾಗ ಅವನ ಮನೆಗೆ ಹೋಗುತ್ತಿದ್ದೆ. ಏನಾದರೂ ಹಣದ ಸಹಾಯ ಬೇಕಾದರೆ ಅವರು ಖಂಡಿತ ಮಾಡುತ್ತಿದ್ದರು. ನಾನು ಆ ದಿನ ಹೋದೆ. ಅವರ ಮನೆ ದೊಡ್ಡದಾಗಿತ್ತು. ಅವರು ಶ್ರೀಮಂತ ಕುಟುಂಬದವರಾಗಿದ್ದರು. ನಾನು ಅಡುಗೆ ಮಾಡಲು ಪ್ರಾರಂಭಿಸಿದೆ. ಆಗ ಅವರು ಏನು ತರಕಾರಿ ಮಾಡುತ್ತಿದ್ದೀಯಾ ಎಂದು ಕೇಳಿದರು. ನಾನು ಮನೆಯಲ್ಲಿ ಬೇಳೆ ಇದೆ ಎಂದೆ. ಆಗ ಅವರು ಹೊರಗಿನಿಂದ ತರಕಾರಿ ಮತ್ತು ಚಿಕನ್ ತರುವುದಾಗಿ ಹೇಳಿದರು. ನಾನು ಏನು ಎಂದು ಕೇಳಿದೆ. ಆಗ ಅವರು ಚಿಕನ್ ತರುತ್ತೇನೆ ಎಂದರು. ನಾನು ಸರಿ ಎಂದೆ. ಹೋಗುವಾಗ ಊಟ ಮಾಡಿ ಹೋಗು ಎಂದರು. ನಾನು ಮನೆಗೆ ಹೋದ ಮೇಲೆ ಮಾಡುತ್ತೇನೆ ಎಂದೆ. ಆಗ ಅವರು ಏನಾಗುತ್ತದೆ, ಇಂದು ನಿನ್ನ ಮೊದಲ ದಿನ, ನಿನ್ನ ಕೈರುಚಿ ನನಗೂ ಗೊತ್ತಿಲ್ಲ ಎಂದರು. ಅವರು ವಿನಂತಿಸಿದ್ದರಿಂದ ನಾನು ಊಟ ಮಾಡಿದೆ. ನೋಡಲು ಗಟ್ಟಿಗಿಟ್ಟಿಯಾಗಿದ್ದರು. ಅವರ ಸ್ವಭಾವ ನನಗೆ ಈಗ ತಿಳಿದಿತ್ತು. ಅವರ ಹೆಂಡತಿ ಮುಂದೆ ಅವರು ಎಂದಿಗೂ ನನ್ನೊಂದಿಗೆ ಮಾತನಾಡುತ್ತಿರಲಿಲ್ಲ. ತುಂಬಾ ಸೈಲೆಂಟ್ ಆಗಿರುತ್ತಿದ್ದರು. ಆದರೆ ಇಂದು ತುಂಬಾ ಮಾತನಾಡುತ್ತಿದ್ದರು. ನನ್ನ ಹೊಸ ದಿನವಾಗಿತ್ತು. ಅವರು ಅಡುಗೆ ಮನೆಯಲ್ಲಿ ಎಲ್ಲೆಲ್ಲಿ ಏನು ಇಟ್ಟಿದ್ದಾರೆಂದು ವ್ಯವಸ್ಥಿತವಾಗಿ ಹೇಳುತ್ತಿದ್ದರು. ನನಗೂ ತುಂಬಾ ಸಂತೋಷವಾಯಿತು. ಅವರು ನನಗೆ ಸಹಾಯ ಮಾಡಿದರು. ಆದರೆ ಅಡುಗೆ ಮಾಡುವಾಗ ಯಾರಾದರೂ ತೊಂದರೆ ಮಾಡಿದರೆ ನನಗೆ ಇಷ್ಟವಿರಲಿಲ್ಲ. ಅವರು ನನಗೆ ಅರ್ಥ ಮಾಡಿಸಿ ಹೊರಗೆ ಹೋಗಿ ಕುಳಿತರು. ಅವರು ಚಿಕನ್ ತಂದರು ಮತ್ತು ನಾನು ಅಡುಗೆ ಮಾಡಿದೆ. ಊಟ ತುಂಬಾ ರುಚಿಯಾಗಿತ್ತು ಎಂದು ಅವರು ಹೇಳಿದರು. ನಾನು ಊಟ ಮಾಡುವುದಿಲ್ಲ, ಮನೆಗೆ ಹೋಗುತ್ತೇನೆ ಎಂದೆ. ಅವರು ತುಂಬಾ ವಿನಂತಿಸಿದರು. ಆದರೆ ನಾನು ಅವರ ಮನೆಯಲ್ಲಿ ಊಟ ಮಾಡಲು ಇಷ್ಟಪಡಲಿಲ್ಲ. ಹೋಗುವಾಗ ಒಂದು ಡಬ್ಬದಲ್ಲಿ ಚಿಕನ್ ಮತ್ತು ರೊಟ್ಟಿ ತೆಗೆದುಕೊಂಡು ಮನೆಗೆ ಬಂದೆ. ಮನೆಯಲ್ಲಿ ಊಟ ಮಾಡಬೇಕೆಂದು ನಿರ್ಧರಿಸಿದ್ದೆ. ಹೀಗೆ ಎರಡು ಮೂರು ದಿನಗಳು ಕಳೆಯಿತು. ನನಗೂ ಅವರಿಗೂ ಒಳ್ಳೆಯ ಪರಿಚಯವಾಯಿತು. ಒಂದು ದಿನ ಅವರು ಎಲ್ಲೋ ಹೊರಗೆ ಹೋಗಬೇಕಿತ್ತು. ಆದರೆ ನಾನು ಅವರ ಮನೆಗೆ ಹೋದಾಗ ಅವರು ನನ್ನೊಂದಿಗೆ ತುಂಬಾ ಮಾತನಾಡುತ್ತಿದ್ದರು ಮತ್ತು ನನ್ನ ಹತ್ತಿರ ಬರಲು ಪ್ರಯತ್ನಿಸುತ್ತಿದ್ದರು. ನನಗೆ ಅದು ಇಷ್ಟವಿರಲಿಲ್ಲ. ನಾನು ನನ್ನ ಮಿತಿಯಲ್ಲಿರುತ್ತಿದ್ದೆ. ನಾನು ಏನನ್ನು ಮಾಡಲು ಇಷ್ಟಪಡಲಿಲ್ಲ. ಅವರು ನನ್ನ ಗೆಳತಿಯ ಗಂಡ ನನ್ನ.
ಗೆಳತಿ ನನ್ನನ್ನು ತುಂಬಾ ನಂಬಿ ಹೇಳಿದ್ದಳು. ಅದಕ್ಕೆ ನಾನು ಅವರಿಂದ ದೂರ ಇರುತ್ತಿದ್ದೆ. ಅಂದು ಅವರು ಬೆಳಗ್ಗೆ ನಾನು ಊರಿಗೆ ಹೋಗುತ್ತಿದ್ದೇನೆ, ಆದ್ದರಿಂದ ಇಂದು ಬರುವುದಿಲ್ಲ ಎಂದು ಹೇಳಿದ್ದರು. ಮೊದಲು ಅವರು ಬರುವುದಿಲ್ಲವೆಂದು ನನಗೆ ಅನ್ನಿಸಿತು. ನಾನು ಮನೆಯಲ್ಲೇ ಇದ್ದೆ. ತುಂಬಾ ದಿನಗಳ ನಂತರ ನನಗೆ ಏಕಾಂತ ಸಿಕ್ಕಿತ್ತು. ರಾತ್ರಿ ಒಂಬತ್ತು ಗಂಟೆ ಆಗಿತ್ತು. ನಾನು ಮಲಗಲು ತಯಾರಾಗುತ್ತಿದ್ದೆ. ನಾನು ಒಬ್ಬಂಟಿಯಾಗಿರುವುದರಿಂದ ದಿನವಿಡೀ ಕೆಲಸ ಮಾಡಿ ಸುಸ್ತಾಗಿ ಬೇಗ ಮಲಗುತ್ತಿದ್ದೆ. ಆದರೆ ಅಂದು ಅವರ ಫೋನ್ ಬಂತು. ಇಷ್ಟು ತಡವಾಗಿ ಯಾರ ಫೋನ್ ಇರಬಹುದು ಎಂದುಕೊಂಡೆ. ಆದರೆ ಅದು ನನ್ನ ಮಾಲೀಕರ ಧ್ವನಿಯಾಗಿತ್ತು. ಅವರು ನಾನು ಮನೆಗೆ ಬಂದಿದ್ದೇನೆ, ಮನೆಗೆ ಬಾ ಎಂದರು. ಆಗ ನಾನು ಇಲ್ಲ, ಈಗ ಆಗುವುದಿಲ್ಲ, ನಾಳೆ ಬರುತ್ತೇನೆ ಎಂದೆ. ಆಗ ಅವರು ನನಗೆ ಹುಷಾರಿಲ್ಲ, ದಯವಿಟ್ಟು ಬಾ, ಆಸ್ಪತ್ರೆಗೆ ಹೋಗಿ ಬಂದಿದ್ದೇನೆ, ಮಾತ್ರೆ ತೆಗೆದುಕೊಳ್ಳಬೇಕು ಎಂದರು. ನಾನು ಬೇಡವೆಂದು ಹೇಳುತ್ತಿದ್ದರು. ಅವರು ವಿನಂತಿಸಿದರು. ಈಗ ಅವರು ವಿನಂತಿಸಿದ ಮೇಲೆ ಹೋಗಲೇಬೇಕಿತ್ತು. ನಾನು ತುಂಬಾ ತಡವಾಗಿದೆ ಎಂದೆ. ಆಗ ಅವರು ಸರಿ ಬಿಡು, ನಾನು ಹಾಗೆ ಮಲಗುತ್ತೇನೆ ಎಂದರು. ಅದನ್ನು ಕೇಳಿದ ಮೇಲೆ ಸುಮ್ಮನಿರಲು ಸಾಧ್ಯವಾಗಲಿಲ್ಲ. ಅವರು ನನ್ನನ್ನು ನಂಬಿ ಕೆಲಸಕ್ಕೆ ಇಟ್ಟುಕೊಂಡಿದ್ದಾರೆ, ಹೀಗೆ ಮಾಡುವುದು ಸರಿಯಲ್ಲ ಎಂದುಕೊಂಡೆ. ನನ್ನ ಮನೆಯಿಂದ ಅವರ ಮನೆ ತುಂಬಾ ದೂರವಿತ್ತು. ನಾನು ಊರಿನ ಒಂದು ತುದಿಯಲ್ಲಿದ್ದರೆ ಅವರು ಇನ್ನೊಂದು ತುದಿಯಲ್ಲಿದ್ದರು. ಸಂಜೆ ಹೀಗೆ ಹೋದರೆ ಜನರು ಏನು ಅಂದುಕೊಳ್ಳುತ್ತಾರೋ ಎಂದು ಯೋಚಿಸಿದೆ. ಆದರೆ ನಾನು ಯಾರ ಮಾತನ್ನು ಲೆಕ್ಕಿಸದೆ ನೇರವಾಗಿ ಹೊರಟೆ. ಒಂಬತ್ತು ಗಂಟೆಗೆ ನಮ್ಮ ಊರು ಸ್ಮಶಾನದಂತಿತ್ತು. ರಸ್ತೆಯ ಬದಿಯಲ್ಲಿ ಯಾರೂ ಕಾಣುತ್ತಿರಲಿಲ್ಲ. ಯಾರಾದರೂ ಹುಡುಗರು ಲೈಟ್ ಕೆಳಗೆ ಮೊಬೈಲ್ ನೋಡುತ್ತಾ ಕುಳಿತಿರುತ್ತಿದ್ದರು. ಆದರೆ ಎಂದು ಅವರು ಕಾಣುತ್ತಿರಲಿಲ್ಲ. ನನಗೆ ಭಯವಾಗುತ್ತಿತ್ತು. ಅವರ ಮನೆಗೆ ಹೋದೆ. ಒಳಗೆ ಹೋದಾಗ ಆಶ್ಚರ್ಯವಾಯಿತು. ಮಾಲೀಕರು ಚೆನ್ನಾಗಿದ್ದರು. ಅವರಿಗೆ ಹುಷಾರಿಲ್ಲ ಎನ್ನುವುದು ಸುಳ್ಳು. ನಾನು ಏನಾಯಿತು ಮಾಲೀಕರೇ ಎಂದು ಕೇಳಿದೆ. ಆಗ ಅವರು ಏನು ಆಗಿಲ್ಲ, ಅಡುಗೆ ಮಾಡು, ಹೊಟ್ಟೆ ಹಸಿಯುತ್ತಿದೆ ಎಂದರು. ನಾನು ನೀವು ಹುಷಾರಿಲ್ಲ ಅಂದಿರಲ್ಲ ಎಂದು ಕೇಳಿದೆ. ಆಗ ಅವರು ನೀನು ಬರುವುದಿಲ್ಲ ಎಂದು ಹಾಗೆ ಹೇಳಿದೆ ಎಂದರು. ನನಗೆ ತುಂಬಾ ಕೋಪ ಬಂದಿತು. ನಾನು ನಿಮಗೆ ಹುಷಾರಿಲ್ಲವೆಂದು ನಾನು ಓಡಿ ಬಂದೆ ಎಂದೆ. ಅವರು ಬಿಡು, ಅಡುಗೆ ಮಾಡು ಎಂದರು. ನಾನು ಒಳಗೆ ಹೋಗಿ ನೋಡಿದೆ. ಆಶ್ಚರ್ಯವಾಯಿತು. ಅವರು ಬರುವಾಗ ಏನೋ ತಂದಿದ್ದರು. ಹೊರಗೆ ಬಾಟಲಿಗಳನ್ನು ಇಟ್ಟಿದ್ದರು. ಅವುಗಳಿಂದ ತುಂಬಿ ತುಳುಕುತ್ತಿದ್ದರು. ನಾನು ಅಡುಗೆ ಮಾಡಿದೆ. ಅವರು ಚಿಕನ್ ತಂದಿದ್ದರು. ನಾನು ಅಡುಗೆ ಮಾಡಿದೆ. ಅಡುಗೆ ಮಾಡಲು ಸ್ವಲ್ಪ ತಡವಾಯಿತು. ಅವರಿಗೆ ತುಂಬಾ ಹಸಿವಾಗಿತ್ತು. ಊಟ ಬಡಿಸು ಎಂದರು. ನಾನು ಬಡಿಸಿ ಹೋಗುತ್ತೇನೆ ಅಂದೆ. ಆಗ ಅವರು ಎಲ್ಲಿಗೆ ಹೋಗುತ್ತಿರುವೆ ಅಂದರು. ನಾನು ತಡವಾಗಿದೆ ಅಂದೆ. ಅವರು ನಿನ್ನನ್ನು ಮನೆಗೆ ಬಿಟ್ಟು ಬರುತ್ತೇನೆ ಅಂದರು. ಬೇಡವೆಂದು ಹೇಳುತ್ತಿದ್ದರು. ಅವರು ವಿನಂತಿಸುತ್ತಿದ್ದರು. ಸ್ವಲ್ಪ ಹೊತ್ತು ಕೂತ್ಕೋ ಅಂದರು. ನಾನು ಧಾರಾವಾಹಿ ನೋಡುತ್ತಾ ಕುಳಿತೆ. ಅವರು ಊಟ ಮಾಡುತ್ತಿದ್ದರು. ಹೊರಗೆ ಕತ್ತಲಾಗಿತ್ತು. ಕ್ರಿಮಿ ಕೀಟಗಳ ಸದ್ದು ಜೋರಾಗಿತ್ತು. ಅವರ ಊಟ ಮುಗಿದ ಮೇಲೆ ಒಳಗೆ ಹೋದರು. ಗಾಡಿಯ ಕೀ ತರಲು ಹೋಗಿದ್ದಾರೆ ಎಂದುಕೊಂಡೆ. ಅವರು ಟವೆಲ್ ಸುತ್ತಿಕೊಂಡು ಬಂದರು. ನಾನು ಏನು ಮಾಡುತ್ತಿದ್ದೀರಿ ಕೇಳಿದೆ. ಆಗ ಅವರು ಹೋಗಬೇಕಲ್ಲವೇ, ಸ್ವಲ್ಪ ತಡಿ, ಫ್ರೆಶ್ ಆಗಿ ಬರುತ್ತೇನೆ ಅಂದರು. ನಾನು ಬೇಗ ಬನ್ನಿ ಅಂದೆ. ಅವರು ತುಂಬಾ ಹೊತ್ತು ಕಾದರೂ. ನನಗೆ ಭಯವಾಗುತ್ತಿತ್ತು, ಬರುವಿರಾ ಎಂದು ಕೇಳಿದೆ. ಅವರು ತಡಿ ಅಂದರು. ಬಾ ಬಾಗಿಲ ಬಳಿ ಹೋಗಿ ಚಿಲಕ ಹಾಕಿದರು. ನಾನು ಏನು ಮಾಡುತ್ತಿದ್ದೀರಿ ಎಂದು ಕೇಳಿದೆ. ಆಗ ಅವರು ನೀನು ಕೋಪ ಮಾಡಿಕೊಳ್ಳಬೇಡ, ನಿನಗೆ ಇದನ್ನು ತುಂಬಾ ದಿನದಿಂದ ಹೇಳಬೇಕು ಅಂದರು. ನಾನು ಏನು ಎಂದೆ. ಆಗ ಅವರು ನಿನಗೆ ಗೊತ್ತಿದೆ ನನ್ನ ಹೆಂಡತಿ ಇಲ್ಲ, ಒಂದೇ ರಾತ್ರಿಗೆ ನೀನು ನನ್ನ ಹೆಂಡತಿಯಾಗುತ್ತೀಯಾ, ನಿನಗೆ ಏನು ಬೇಕು ಅದನ್ನು ಕೊಡುತ್ತೇನೆ ಎಂದರು. ಅವರ ಮಾತು ನನಗೆ ಇಷ್ಟವಾಗಲಿಲ್ಲ. ನಾನು ಏನು ಮಾತನಾಡುತ್ತಿದ್ದೀರಿ, ನಾನು ಆ ತರಹದವಳಲ್ಲ, ನನ್ನ ಬಗ್ಗೆ ಹಾಗೆ ಅಂದುಕೊಳ್ಳಬೇಡಿ ಎಂದೆ. ಆಗ ಅವರು ಹಾಗಲ್ಲ, ಎರಡು ಮೂರು ತಿಂಗಳಾಯಿತು ನಾನು ಒಬ್ಬಂಟಿಯಾಗಿರುತ್ತಿದ್ದೇನೆ, ನನಗೆ ಮನಸ್ಸಿಗೆ ಸರಿ ಇಲ್ಲ. ಮನೆಯಲ್ಲಿ ಹೆಂಡತಿ ಇದ್ದಾಗ ಪ್ರತಿದಿನ ಅಭ್ಯಾಸವಾಗಿತ್ತು, ಈಗ ಅವಳು ಇಲ್ಲದ ಕಾರಣ ನನಗೆ ಯಾವುದರಲ್ಲೂ ಮನಸ್ಸಿಲ್ಲ. ಪ್ರತಿದಿನ ನೀನು ಕೆಲಸಕ್ಕೆ ಬರುತ್ತೀ, ನಿನ್ನನ್ನು ನೋಡಿದರೆ ನನಗೆ ಏನು ಆಗುತ್ತದೆ, ನನಗೆ ಏನನ್ನು ಹೇಳಲು ಸಾಧ್ಯವಿಲ್ಲ, ಆದರೆ ನಿನ್ನನ್ನು ನೋಡದೇ ಇರಲು ಸಾಧ್ಯವಿಲ್ಲ. ಪ್ರತಿದಿನ ನನ್ನ ಮನೆಯಲ್ಲಿ ನೀನು ಓಡಾಡುವುದನ್ನು ನೋಡುತ್ತಿರುತ್ತೇನೆ. ನನ್ನ ಮನಸ್ಸನ್ನು ಕಂಟ್ರೋಲ್ ಮಾಡಲು ಸಾಧ್ಯವಾಗುತ್ತಿಲ್ಲ. ತಟ್ಟೆಯ ತುಂಬ ಊಟವಿದ್ದರೂ ತಿನ್ನಲು ಸಾಧ್ಯವಿಲ್ಲದಂತಾಗಿದೆ. ಇದನ್ನು ಹೇಗೆ ಹೇಳುವುದು ನಿನಗೆ ಗೊತ್ತಿಲ್ಲ, ನನಗೆ ಏನಾಗುತ್ತಿದೆ, ಪ್ರತಿದಿನ ನಿನ್ನನ್ನೇ ಯೋಚಿಸುತ್ತಿರುತ್ತೇನೆ. ಇಂದು ಧೈರ್ಯ ಮಾಡಿ ಹೇಳಿದೆ ಅಂದರು. ಅದನ್ನು ಕೇಳಿದ ಮೇಲೆ ನನಗೂ ಮನಸ್ಸಿಗೆ ಏನೋ ಆಗುತ್ತಿತ್ತು. ಅವರು ಹೇಳುವುದು ತಪ್ಪೆಂದು ನನಗೆ ಅನಿಸಲಿಲ್ಲ. ಇಷ್ಟು ದಿನ ನಾವು ಒಟ್ಟಿಗೆ ಇದ್ದೆವು. ಅವರ ಬಗ್ಗೆ ನನಗೂ ಮನಸ್ಸಿನಲ್ಲಿ ಬೇರೆ ಭಾವನೆಗಳು ಹುಟ್ಟಿಕೊಂಡಿದ್ದವು. ಗೊತ್ತಿಲ್ಲದೆ ನಾವು ತುಂಬಾ ಹತ್ತಿರವಾಗಿ ಬಂದಿದ್ದೆವು. ಈಗ ಒಟ್ಟಿಗೆ ಇರುವುದು ಕಷ್ಟವಾಗುತ್ತಿತ್ತು. ನಾನು ಅವರಿಗೆ ಏನನ್ನು ಹೇಳುವುದು ಎಂದು ತಿಳಿಯುತ್ತಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಏನು ಇದೆಯೋ ಅದು ನನಗೂ ಇದೆ, ಆದರೆ ನಾನು ನನ್ನನ್ನು ಸಮಾಧಾನ ಮಾಡಿಕೊಳ್ಳುತ್ತೇನೆ ಅಂದೆ. ಅವರು ಇನ್ನೂ ಎಷ್ಟು ದಿನ ಹೀಗೆ ಇರುತ್ತೀಯ, ನೀನು ಒಬ್ಬಂಟಿಯಾಗಿದ್ದೀಯಾ ಎಂದು ನನಗೆ ಗೊತ್ತು. ನನ್ನನ್ನು ನೋಡಿದರೆ ನಿನ್ನ ಮನಸ್ಸಿನಲ್ಲಿ ಏನಿದೆ ಎಂದು ನನಗೆ ಗೊತ್ತು. ಇನ್ನು ನಿನ್ನನ್ನು ನೀನು ಕಂಟ್ರೋಲ್ ಮಾಡಿಕೊಳ್ಳಬೇಡ ಅಂದರು. ನಾವು ಮಾತನಾಡುತ್ತಾ ತುಂಬಾ ಹತ್ತಿರ ಬಂದೆವು. ಸಾಯಂಕಾಲವಾಗಿತ್ತು. ಮನಸ್ಸನ್ನು ಕಂಟ್ರೋಲ್ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಅವರು ನನ್ನ ಹತ್ತಿರ ಬಂದು, ಇವತ್ತೊಂದು ದಿನ ನೋಡು, ನಾನು ನಿನಗೆ ಹೇಗೆ ಸಂತೋಷ ಕೊಡುತ್ತೇನೆ, ನಿನ್ನ ಮನಸ್ಸು ಶಾಂತವಾದ ಮೇಲೆ ನಿನಗೆ ಏನು ಬೇಕು ಅದನ್ನು ಕೊಡುತ್ತೇನೆ ಎಂದರು. ಅವರು ಮಾತನಾಡುತ್ತಾ ನನ್ನ ಹತ್ತಿರ ಬಂದರು. ನನಗೆ ಹತ್ತಿರವಾಗಿ ನನ್ನನ್ನು ಹಿಡಿದುಕೊಂಡರು. ನಾನು ನಾಚಿಕೊಳ್ಳುತ್ತಿದ್ದೆ. ಅವರ ಸ್ಪರ್ಶದಲ್ಲಿ ಒಂದು ರೀತಿಯ ಪ್ರೀತಿ ಇತ್ತು. ಅದನ್ನು ನಾನು ಈಗ ಅರಿತುಕೊಂಡೆ. ನಿಧಾನವಾಗಿ ಅವರು ಸಂತೋಷ ಕೊಡಲು ಪ್ರಾರಂಭಿಸಿದರು. ಇಬ್ಬರು ಎಲ್ಲವನ್ನೂ ಮರೆತು ಒಂದಾದೆವು. ಯಾವಾಗ ಅವರು ನನಗೆ, ಯಾವಾಗ ನಾನು ಅವರಿಗೆ ಪ್ರೀತಿ ಕೊಡುತ್ತಿದ್ದೆವೋ ನಮ್ಮಿಬ್ಬರಿಗೂ ಗೊತ್ತಾಗಲಿಲ್ಲ. ಹೀಗೆ ಮುಂದೆ ಪ್ರತಿದಿನ ನಾನು ಬೆಳಗ್ಗೆ ಮತ್ತೆ ಸಂಜೆ ಅವರ ಮನೆಗೆ ಹೋಗುತ್ತಿದ್ದೆ. ಕತೆ ಹೇಗೆ ಇತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಹೊಸಬರಾಗಿದ್ರೆ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಧನ್ಯವಾದಗಳು.